ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಮುದಗಲ್ ಪಟ್ಟಣ ಸಮೀಪದ ರಾಮತ್ನಾಳ, ಹೂನೂರು, ವಂದಾಲಿ, ಬ್ಯಾಲಿಹಾಳ ಸೇರಿದಂತೆ ಕುಷ್ಟಗಿ ತಾಲೂಕಿನಲ್ಲಿ ಉತ್ತಮವಾದ ಮಳೆಯಾದ ಹಿನ್ನೆಲೆ ಈ ಭಾಗದ ಹಿರೇಹಳ್ಳ ತುಂಬಿ ಹರಿಯುತ್ತಿದೆ. ಹಿರೇಹಳ್ಳ ತುಂಬಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ಲಿಂಗಸುಗೂರು ತಾಲೂಕಿನ ಆರ್ಯಬೋಗಾಪೂರು ಗ್ರಾಮದ ಸಂಪೂರ್ಣ ಸಂಪರ್ಕ ಕಡಿತಗೊಂಡು ಶಾಲೆ ಕಾಲೇಜ್ಗಳಿಗೆ ಹೋಗಲು ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗಿದೆ. ಹೂನೂರು ಗ್ರಾಮದ ಹಳ್ಳದಾಚೆ ಇರುವ ಸಾಧ್ವಿ ಶಿರೋಮಣಿ ತುರಡಗಿ ತಿಮ್ಮಮ್ಮನವರ ಅಮ್ಮನ ಕಟ್ಟೆಗೆ ಪೂಜೆ ಮಾಡಲು ಹಾಗೂ ರೈತರ ಜಮೀನುಗಳಿಗೆ ಹೋಗಲು ಆಗುತ್ತಿಲ್ಲ. ಲಿಂಗಸುಗೂರು ತಾಲೂಕಿನ ಹೂನೂರು ಹಾಗೂ ಆರ್ಯಬೋಗಾಪೂರು ಗ್ರಾಮದ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು.
ರಾತ್ರಿಯಿಂದ ಸುರಿದ ಧಾರಾಕಾರ ಮಳೆಯಿಂದ ಹಳ್ಳಕೊಳ್ಳಗಳು ತುಂಬಿ ಹರಿಯುತ್ತಿದ್ದು, ಆರ್ಯ ಆರ್ಯ ಭೋಗಾಪುರದ ಗ್ರಾಮದ ಹಳ್ಳ ಹಳ್ಳಗಳು ತುಂಬಿ ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗಲು ಸಂಪರ್ಕ ಕಡಿತಗೊಂಡಿದೆ ಮತ್ತು ರೈತರ ರೈತರ ಜಮೀನುಗಳಿಗೆ ಹೋಗಲು ಸಮಸ್ಯೆ ಆಗೈತಿ. ಮತ್ತು ಉನೂರು ಗ್ರಾಮದ ಅಮ್ಮನಕಟ್ಟಿ ದೇವಸ್ಥಾನಕ್ಕೆ ಪೂಜೆ ಮಾಡಲು ಹೋಗಬೇಕಾದ್ರೂ ಅಲ್ಲಿ ಸಮಸ್ಯೆ ಆಗೈತಿ. ಆದಷ್ಟು ಬೇಗನೆ ಇವೆರಡೂ ಗ್ರಾಮಗಳ ಇವು ಎರಡೂ ಗ್ರಾಮಗಳಿಗೆ ಸೇತುವೆಯನ್ನು ನಿರ್ಮಾಣ ಮಾಡಬೇಕಾಗಿ ಜನಪ್ರತಿ ಜನಪ್ರತಿನಿಧಿಗಳಲ್ಲಿ ಕೇಳಿಕೊಳ್ಳುತ್ತೇನೆ.